ಏ ಮಾಧವನ ಭವನದ ಶೃಂಗಾರ ವೈಭವ, ಎತ್ತ ನೋಡಿದ ರತ್ನ ಮುತ್ತು ರತ್ನಗಳನ್ನಿಟ್ಟು ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುವ ಆ, ಆ, ಭಾವಭಂಗಿಗಳ ಮಧುರ ಮಿಲನ ಅದು ಈ ಮಾಧವ ಮಾಧವನ ಅರಮನೆ. ಆ, ಇರಲಿ, ಇನ್ನು ಸ್ವಲ್ಪ ಮುಂದೆ ಹೋಗಿ ನೋಡೋಣ. ಹಬ್ಬ ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲು ನಂದವಾಗಿದೆ. ಏನಿ ಭವನದ ವೈಭವ, ನೋಡಲು ಚಂದವಾಗಿದೆ, ಆ? ನೋಡಲು ಚಂದವಾಗಿದೆ. ಏನಿ ಭವನದ ವೈಭವ, ನೋಡಲು ನಂದವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತರಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ಆ? ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತರಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ದೇವಲೋಕಾದಿ ಲೋಕದ ಮೆರಗಿ ತಲೆಗಿಳಿದಂತಿದೆ. ದೇವಲೋಕಾದಿ ಲೋಕದ ಮೆರಗಿ ತಲೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲು ಚಂದ್ರವಾಗಿದೆ. ಏನಿ ಭವನದ ವೈಭವ, ನೋಡಲು ಚಂದವಾಗಿದೆ, ನೋಡಲು ನಂದವಾಗಿದೆ. ಏನಿ ಭವನದ ವೈಭವ, ನೋಡಲು ಚಂದ್ರವಾಗಿದೆ. ಏನಿ ಭವನದ ವೈಭವ, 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 ಚಿತ್ರಕಲೆಗಳ ವೈಭವ. ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಈ ಕೆತ್ತನೆಯು ಎಷ್ಟೊಂದು ರಮ್ಯವಾಗಿ ರಂಜಿಸುತ್ತಿರುವುದು. ಆ? ಈ ಕೆತ್ತನೆಯ ಸಾಲು ಕಂಬಗಳು ಆ?
ಈ ಈ ಶಿಲಾ ಬಾಲಕಿಯ ಭಾವಭಂಗಿ ಅದು ಈ ಮಾಧವನ ಅರಮನೆ. ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಂಗನೆಯರ ಕಡೆ ನೋಟದ ಕುಡಿ ನೋಟದ ವೈಖರಿ ಅದು ಈ ಮಾಧವನ ಅರಮನೆ. ಬಳ್ಳಿಯಂತೆ ಬಳಕುವ ನೊಡವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಇದನ್ನು ಒಂದು ಬಾರಿ, ಒಂದೇ ಒಂದು ಬಾರಿ ಬಿಗಿದಪ್ಪಲೇ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ದುರ್ಯೋಧನ. ಸ್ವಾಗತ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ. ಅಖಿಲ ಸಾಮ್ರಾಟ ಚಕ್ರೇಶ್ವರ,
ಅರೆ ಭಲೆ.
ಅಖಿಲ ಸಾಮ್ರಾಟ ಚಕ್ರೇಶ್ವರ.
ಅಖಿಲ ಸಾಮ್ರಾಟ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುದೈವದ ಸ್ವಾಗತ ಬೈಯ ದುರ್ಯೋಧನ ಸ್ವಾಗತ ದುರ್ಯೋಧನ ಸ್ವಾಗತ ದುರ್ಯೋಧನ ಸ್ವಾಗತ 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 ಗುರುನಂದನ
ಆ ಭ್ರಾಂತು ಭ್ರಾಂತು ಭ್ರಾಂತು, ನನಗೆ ಪರತಂತು ಭ್ರಾಂತು. ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆ. ನಿನ್ನ ಮಾಯಾಗಾರದ ಶಯನ ಗೃಹವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಹೊಸೋಗ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸಂತರಿ ದೇವಿ ಕುವರ, ಗಾಂಧಾರಿ ದೇವಿ ಗರ್ವ ಸಂಜಾತ, ಶತ್ರು ಧ್ವಂಸ ಧುರೀಣ, ಹಸ್ತಿನಾವತಿ ಮಣಿಮಕುಟ, ಕೌರವೇಶ್ವರನಾದ ನನ್ನ ಅರಮನೆಗಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ಅದ್ಭುತವೇ, ಶೋಭಾನಮಯವೇ ನನ್ನದು. ಸಾತಕಿ, ಕೃಷ್ಣನಲ್ಲಿ
ಕುರುರಾಜ, ಶ್ರೀ ಕೃಷ್ಣ ಪರಮಾತ್ಮರವರು ನಿದ್ರೆಯಲ್ಲಿರುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ, ಇನ್ನೇನು ಎಚ್ಚರಗೊಳ್ಳಬಹುದು.
ಏನು ಏನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ಸಹ ಈ ನಿನ್ನ ಕೃಷ್ಣನ ನಿದ್ದೆ ಇನ್ನೂ ಮುಗಿದಿಲ್ಲ. ವಿರಾಟನ ಮನೆಯ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣಗೊಂಡಂತೆ. ಇರಲಿ ಸಾತಕಿ, ನಿನ್ನಲ್ಲಿ ಒಂದು ಮಾತಿದೆ.
ಹೇಳಿ ಕುರುರಾಜ.
ಪಾಂಡವರಿಗೂ ನಮಗೂ ಭೀಕರವಾದ ಯುದ್ಧವು ಸಂಘಟಿತ. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿಮ್ಮ ಉತ್ತರ?
ಇದಕ್ಕೆ ನಾನು ಉತ್ತರಿಸಲು ಸಾಧ್ಯವಿಲ್ಲ ಕುರುರಾಜ.
ಏಕೆ ಸಾತಕಿ?
ಏಕೆಂದರೆ ನಾವು ಪರಮಾತ್ಮನ ಅಧೀನರು. ಪರಮಾತ್ಮರವರು ಎಲ್ಲಿರುವರೋ ನಾವು ಸಹ ಅಲ್ಲಿಯೇ ಇರುವೆವು.
ಆ ಪ್ರಶ್ನೆಗೆ ಸರಿಯಾದ ಉತ್ತರ. ಆದರೆ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದರೆ ಯಾದವ ಯಾದವ ಸೈನ್ಯ ಸೈನ್ಯವು ನನ್ನ ಕೈವಶ
ಅದರಲ್ಲಿ ಸಂದೇಹವೇನು? ಕುಳಿತುಕೊಳ್ಳಿ.
ಆಗಬಹುದು ಸಾತಕಿ.
ಆ ಛೆ, ಛೆ! ರಾಜಾದಿರಾಜ, ಭೂಮಂಡಗಳಲ್ಲಿ ಪ್ರಚಂಡ ಕುರುಕುಲ ಸಾರ್ವಭೌಮನಾದ ನಾನು ನಾನು ಕೇವಲ ಈ ಗೋಪಾಲಕನ ಪಾದಸ್ಥಳ. ಅಸಂಭವ, ಅಪಮಾನ. ನನ್ನಂತಹ ಚಕ್ರವರ್ತಿಗೆ ಯೋಗ್ಯವಾದ ಸ್ಥಾನ ಶಿರೋಮಣಿ.